ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಎನ್ ರವಿಕುಮಾರ್ ಅವರು ಕಲಬುರಗಿ ಜಿಲ್ಲಾಧಿಕಾರಿಗಳ ಬಗ್ಗೆ ಮಾತನಾಡಿದ್ದು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕರಾದ ಮರಪ್ಪ ಹಳ್ಳಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಬ್ಬ ದಕ್ಷ ಮತ್ತು ನಿಷ್ಠಾವಂತ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಲೋಕಸಭಾ ಚುನಾವಣೆಗಳನ್ನು ಸುಸೂತ್ರವಾಗಿ ನಡೆಸಿದ್ದಕ್ಕಾಗಿ ರಾಷ್ಟ್ರಪತಿಯವರಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ದೊರೆತಿದೆ. ಇವರ ಬಗ್ಗೆ ಮಾತನಾಡಿದ ಎನ್ ರವಿಕುಮಾರ್ ಇವರ ಮೇಲೆ ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ಇವರನ್ನ ಕೂಡಲೇ ಬಂಧಿಸಬೇಕು. ಇದೇ ಸಂದರ್ಭದಲ್ಲಿ ದಕ್ಷ ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಗೆ ಅವಮಾನಕಾರಿಯಾಗಿ ಮಾತನಾಡಿ ಪೊಲೀಸ್ ಇಲಾಖೆಯ ನೈತಿಕತೆ ಕುಗ್ಗಿಸುವ ಮಾತುಗಳನ್ನು ಆಡಿದ ಚಲವಾದಿ ನಾರಾಯಣಸ್ವಾಮಿ, ಎನ್ ರವಿಕುಮಾರ್, ಗೋವಿಂದ ಕಾರಜೋಳ ಇವರ ಮೇಲೆ ಕೇಸು ದಾಖಲು ಮಾಡಿ ಕ್ರಮ ಜರುಗಿಸಲು ಒತ್ತಾಯಿಸಿ ಜೂನ್ 2ರಂದು ಕಲಬುರಗಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಗುಲ್ಬರ್ಗ ಜಿಲ್ಲೆಯಲ್ಲಿ 24ನೇ ತಾರೀಕು ಚಲವಾದಿ ನಾರಾಯಣಸ್ವಾಮಿಯವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಪ್ರಿಯಾಂಕ್ ಖರ್ಗೆ ಅವರವನ್ನು ಅವಹೇಳನಕಾರಿಯಾಗಿ ಮಾತಾಡಿ ಅವರನ್ನು ನಾಯಿಗೆ ಹೋಲಿಸ್ತಕ್ಕಂಥ ವಿಚಾರದ ಹಿನ್ನೆಲೆಯಲ್ಲಿ ಇಲ್ಲಿಂದ ಅವರು ಚಿತ್ತಾಪುರಕ್ಕೆ ಹೋದಾಗ ಅಲ್ಲಿಯ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ನೀವು ಕ್ಷಮೆ ಕೇಳಬೇಕು ಅಂತಕ್ಕಂಥ ಒತ್ತಾಯ ಮಾಡಿದಾಗ ಅವರು ರಾತ್ರಿ 4 ಗಂಟೆ ಆದಮೇಲೆ ಕ್ಷಮೆ ಕೇಳಿ ಅಲ್ಲಿಂದ ಹೋದ್ಮೇಲೆ ಪುನಃ ಬೆಂಗಳೂರಿನಲ್ಲಿ ಹೋಗಿ ಇದು ಇಶ್ಯೂ ಮಾಡಬೇಕು, ಉದ್ದೇಶಪೂರ್ವಕವಾಗಿ ಪ್ರಿಯಾಂಕರನ್ನು ಕೆಟ್ಟ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದಲೇ ಆ ಶಬ್ದವನ್ನು ಬಳಸಿ ಅಲ್ಲೆಲ್ಲ ರಾಜ್ಯದ ಎಲ್ಲರಿಗೂ ತಿಳಿಸಿ, ಇಲ್ಲ ನೀವೆಲ್ಲ ಬರಬೇಕು, ಗುಲ್ಬರ್ಗಕ್ಕೆ ಬಂದು ದೊಡ್ಡ ರಂಪಾಟ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಎದುರು ಹೇಳಿ, ಆ ಸಂದರ್ಭದಲ್ಲಿ ಚಿತ್ತಾಪುರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅದೇ ಚಲವಾದಿ ನಾರಾಯಣ ಸ್ವಾಮಿನೇ ನನಗೆ ಯಡಿಯೂರಪ್ಪನವ್ರು ಫೋನ್ ಮಾಡಿ ನೀ ಕ್ಷಮೆ ಕೇಳಪ್ಪ, ನೀ ಮಾತಾಡೋದು ತಪ್ಪಾಗ್ಯದ ಅಂತಕ್ಕಂಥದ್ದು ಹೇಳಿದ ಮೇಲೆ ನಾ ಕ್ಷಮೆ ಕೇಳೀನಿ ಅಂತಕ್ಕಂಥದ್ದು ಅವರೇ ಹೇಳದ ಹಿನ್ನೆಲೆಯಲ್ಲಿ ಅವರು ಮುಂದೆ ಇಡೀ BJPನೇ ಇಲ್ಲಿ ಗುಲ್ಬರ್ಗದಲ್ಲಿ ಬಂದು ಬರೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳನ್ನು ನಿಂದಿರಿಸೋದು ಮತ್ತು ಅಲ್ಲಿರ್ತಕ್ಕಂಥ ಒಬ್ಬ MLC Ravikumar ಅಂತಕ್ಕಂಥವ್ರು, ನೀವು ಪಾಕಿಸ್ತಾನದ ಸೋದರಿ ನಿಮ್ಮಂದೇ ಏನು ಸಾಧೆ ಅಂತಕ್ಕಂಥ ಮಾತು ಹೇಳ್ತಾರೆ. ಒಬ್ಬ IAS officer, ಒಬ್ಬ ನಿಷ್ಠಾವಂತ ಅಧಿಕಾರಿ, ರಾಷ್ಟ್ರದ ಚುನಾವಣೆ ಆಯುಕ್ತರಿಂದ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು, ಉತ್ತಮ ಅಧಿಕಾರಿ ಅಂತಕ್ಕಂಥ ಹೆಸರು ಪಡೆದಿರ್ತಕ್ಕಂಥ ಒಬ್ಬ ಜಿಲ್ಲಾಧಿಕಾರಿಗಳ ವಿರುದ್ಧ ಮಾತಾಡ್ತಕ್ಕಂಥದ್ದು ಮತ್ತು ಅದ್ರ ಜೊತೆಯಲ್ಲಿ ಅಡಿಷನಲ್ SP ಆಗಿರ್ತಕ್ಕಂಥ ಮೇಘಣ್ಣನವರ ಮತ್ತು ಶಂಕರಗೌಡ ಪಾಟೀಲ್ ಅವರದು ಮತ್ತು ತಿಗಡಿಯವರು, ಇವರು ರಾಜಕಾರಣಿಗಳ ಬೂಟ್ ನೆಕ್ತಾರ ಅಂತಕ್ಕಂಥ ಮಾತೇನು ಆಡ್ಯಾರ ರವಿಕುಮಾರ್ ಅವರು. ಆ ಹಿನ್ನೆಲೆಯಲ್ಲಿ ಅವ್ರ ವಿರುದ್ಧ ಒಂದು ಕೇಸಾಗಿರ್ತದೆ. ಆ ಕೇಸಿನ ಹಿನ್ನೆಲೆಯಲ್ಲಿ ಅವರು ಆ ರೀತಿ ಮಾತಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಅವ್ರ ಮೇಲೆ ಕೇಸ್ ಆಗ್ಯದ. ಆ ಕೇಸ್ ಆಗಿದ ಕಾರಣಕ್ಕಾಗಿ ಅವರನ್ನು ಅರೆಸ್ಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ದಿನಾಂಕ 2ನೇ 2ನೇ ತಾರೀಕು ಜಗ ಸರ್ಕಲ್ನಲ್ಲಿ ಧರಣಿ ಮಾಡೋದ್ರ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ, ಅವರಿಗೆ ಅರೆಸ್ಟ್ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದರೆ ಒಬ್ಬ ರಾಜಕಾರಣಿಗಳು, ಈ ರವಿಕುಮಾರ್ ಆಗಿರ್ಬೋದು, ಛಲವಾದಿ ನಾರಾಯಣಸ್ವಾಮಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವರು ಅಭಿವೃದ್ಧಿ ಬಗ್ಗೆ ಮಾತಾಡಲಿ, ಅವರವರ ಪಕ್ಷದ ಬಗ್ಗೆ ಅವರು ಮಾತಾಡಲಿ, ಇವರು ಮಾತಾಡಲಿ, ನಮಗೇನು ಎತರಾಜಿಲ್ಲ. ಆದರೆ ವೈಯಕ್ತಿಕವಾಗಿ ಮಾತಾಡೋದು, ಆಫೀಸರ್ಗಳು ಯಾರಿದ್ದರು, BJP ಇದ್ದಾಗೂ ಅವರೇ ಅಧಿಕಾರಿಗಳಿದ್ದರು, ಕಾಂಗ್ರೆಸ್ ಇದ್ದಾಗೂ ಅವರೇ ಅಧಿಕಾರಿಗಳಾರ. ಈಗ ನಿಮ್ಮ ಟೈಮ್ನಾಗ ಕೂಡ ಅವ್ರು ನಿಮಗೆ ರಕ್ಷಣೆ ಮಾಡ್ಯಾರ, ಈಗ ಅವ್ರಿಗೆ ರಕ್ಷಣೆ ಮಾಡ್ತಾರೆ. ಅವ್ರ ಕರ್ತವ್ಯ ಅದು, ಪೊಲೀಸರ ಕರ್ತವ್ಯ. ನೀವು ಅವರಂತೆ ನಡ್ಕೋತಾರ, ಅವ್ರ ಬೂಟ್ ನೆಕ್ತಾರ ಅಂತಕ್ಕಂಥ ಮಾತೇನು ಆಡ್ತಿರಲ್ಲ, ಇದು ಅಸಂಬದ್ಧವಾದ ಮಾತನ್ನು ನೀವು ಆಡಬಾರ್ದು. ಇಂಥ ನೀವು ಮಾತಾಡೋದ್ರ ಮುಖಾಂತರ ಸಮಾಜದಲ್ಲಿ ಅಶಾಂತಿ ಮೂಡಿಸ್ಲಿಕ್ಕೆ ನೀವು ಕಾರಣಕರ್ತರಾಗತ್ತೀರಿ. ಪ್ರತಿಯೊಂದು ಒಂದಕ್ಕೂ ಪ್ರಿಯಾಂಕ್ ಖರ್ಗೆ ಅವರನ್ನು ಟಾರ್ಗೆಟ್ ಮಾಡಕತ್ತೀರಿ. ನೀವು ಏನೇ ಮಾಡಿದ್ರು ಆ ಕೇಸ್ ಮಾಡೋದು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.